ಛೇ ಛೇ, ಎಷ್ಟೊಂದು ಸುಂದರವಾಗಿದೆ ಈ ವಾತಾವರಣ. ಎತ್ತು ನೋಡಿದ್ರೆ ಮೆಲ್ಲನೆ ಸೂಸಿ ಬರ್ತಿರುವ ಆ ತಂಗಾಳಿ, ಆ ತಂಗಾಳಿ ಸುವಾಸನೆ ಸೆಗೆತಿರುವಾಗ ಆ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನೋಟ ನೋಡಿದ್ರೆ ನನ್ನ ಮನಸ್ಸಿಗೆ ತುಂಬಾ ಆನಂದವಾಗ್ತಾ ಇದೆ. ಇದೇನಿದು, ನಮ್ಮ ಅಣ್ಣ ಕಾರ್ ಕೊಟ್ಟು ಆ ಬಾಳನ್ ಕಳಿಸ್ತೀನಿ ಅಂತ ಹೇಳಿದ, ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಛೇ, ಅವನಂತೂ ಬರ್ಲಿಲ್ಲ, ನಾನೇ ಹೋದ್ರಾಯ್ತು.
ಸಣ್ಣ ಮಕ್ಕಳೇ, ತೆರವು ಹಣ ತುಂಬಿದ ಸುಟ್ಕೇಸನ್ನು ಈ ಟೈಗರಡಿಗೆ ಒಪ್ಪಿಸಿ ನಿಮ್ಮ ಪ್ರಾಣ ಉಳಿಸಿಕೊಂಡು ಮನೆಗೆ ಹೋಗಿ ಹೆಂಡತಿಯ ಪಕ್ಕ ಮನೆಗೆ ಹಾಯಾಗಿ ನಿದ್ದೆ ಮಾಡಿರಿ ಮಕ್ಕಳ. ಒಂದು ವೇಳೆ ಈ ರಣ ವಿಕ್ರಮನ ತಂಟೆಗೆ ಬರಬೇಡೆಂದು ಈ ರಣ ವಿಕ್ರಮ ಹೇಳಿದರೆ ಈ ಭೂಗತ ಲೋಕವನ್ನು ಬಿಟ್ಟು ಯಮಲೋಕದಲ್ಲಿ ಯಮನ ಪಕ್ಕದಲ್ಲಿ ಮಲಗುತ್ತಿರುವ ಆ ತೊಟ್ಟಿನ ಸೂರ್ಯ ಮಕ್ಕಳೇ,
ಏ ಮಿಸ್ಟರ್, ನಿಂತ್ಕೋ. ಅವನ ಯಾಕೆ ಕೊಂದೆ?
ನನ್ನ ವಿಷಯದಲ್ಲಿ ನೀನು ತಲೆ ಹಾಕಿ ಜಾಸ್ತಿ ಮಾತನಾಡಿದರೆ ನಿನ್ನನ್ನು ಕೊಂದು ಬಿಡುತ್ತೇನೆ.
ಏ ಮಿಸ್ಟರ್, ಮಾತೆತ್ತಿದ್ರೆ ಸಾಕು ನಿನ್ನೆ ಕೊಲೆ ಮಾಡ್ತೀನಿ ಕೊಲೆ ಮಾಡ್ತೀನಿ ಅಂತ ಹಾರಾಡ್ತಾ ಇದೆಯಲ್ಲ, ಪ್ರಾಣದ ಬೆಲೆ ಏನು ಅಂತ ನಿನಗೆ ಗೊತ್ತಿದೆಯಾ?
ಪ್ರಾಣದ ಬೆಲೆ ಕಟುಕನ ಕೈಯಲ್ಲಿ ಸಿಕ್ಕ ಕುರಿ ನನ್ನನ್ನು ಕೊಲ್ಲಬೇಡ. ಪ್ರಾಣದ ಬೆಲೆ ಏನೆನ್ನುವುದು ಗೊತ್ತೇ ನಿನಗೆ ಎಂದು ಆ ಕಟುಕನ ಕೇಳಿದರೆ ಬಿಡುವುದೇ ಆ ಕಟುಕ ದಿನ ಬೆಳಗಾದರೆ ನೂರಾರು ಜನರನ್ನು ಕೊಂದು ಅವರ ರಕ್ತವನ್ನು ನೀರಿನಂತೆ ಕುಡಿದು ಬದುಕುತ್ತಿರುವ ಈ ರಣ ವಿಕ್ರಮನೆಂಬ ಕಟುಕನಿಗೆ ಪ್ರಾಣದ ಬೆಲೆ ಎಲ್ಲಿ ತಿಳಿಯುತ್ತೆ?
ತು ಕಟುಕ, ನೀನೇನು ಮನುಷ್ಯನು, ಮನುಷ್ಯ ರೂಪದಿರುವ ರಾಕ್ಷಸನು?
ಈ ರಣ ವಿಕ್ರಮನಿಗೆ ಕರುಣೆ ಬಂದರೆ ಹಾಲು ಕುಡಿಯುವ ಹಸಗೂಸು, ಕರುಣೆ ಬಾರದ ರೊಚ್ಚಿಗೆದ್ದರೆ ಕೆಟ್ಟ ಕಾಳಿಯ ಸರ್ಪ.
ನೋಡು ನೋಡು, ಒಳ್ಳೆ ಮನಸ್ತರನ ಕಾಣಿಸ್ತಾ ಇದೆಯಾ? ಮಾಡೋದು ಬೇರೆ ಯಾಕೆ ಅಂತ ಹಲ್ಕ ಕೆಲ್ಸ.
ಹಿಂದೆ ನಾನು ಚಿಕ್ಕವನೇ ಇರುವಾಗ ಯಾರೋ ಬಂದ ಶ್ರೀಮಂತರು ನನ್ನ ತಂದೆ ತಾಯಿಗಳನ್ನು ಕೊಂದು ನಮ್ಮ ಮನೆಗೆ ಬೆಂಕಿ ಹಚ್ಚಿದಾಗಲೇ ನನ್ನ ತಂದೆ ತಾಯಿಗಳ ಜೊತೆಯಲ್ಲಿ ನನ್ನಲ್ಲಿ ಇದ್ದ ಒಳ್ಳೆಯ ಗುಣಗಳು ಸುಟ್ಟು ಬೂದಿಯಾಗಿದೆ. ಈಗ ನನ್ನ ನರನಾಡಿಗಳು ಬರೇ ಕಾಣುತ್ತವೆ.
ವೇಷ ಕಪ್ಪಾದ್ರೂ ಮನಸ್ಸು ಮಾತ್ರ ಚೊಕ್ಕಿದಾಗಿಂತ ಈ ಪ್ರಿಯಾಂಕನ್ ಮನ ಹೇಳ್ತಾ ಇದೆ.
ಈ ರಣ ವಿಕ್ರಮನ ಸಿಂಹ ಗರ್ಜನೆ ಇನ್ನೊಂದು ಮುಖ ನೋಡಿದರೆ ನೀನು ನಿಂತ ಜಾಗದಲ್ಲಿ ಸತ್ತು ಹೋಗುವೆ. ಊರಿಗೆ ಹೊಸಬಳೆದು ಕಾಣುತ್ತದೆ. ಈ ರಣ ವಿಕ್ರಮನ ವಿಷಯ ನಿನಗೂ ಇನ್ನೂ ಗೊತ್ತಿಲ್ಲ. ಮೊದಲು ಇಲ್ಲಿಂದ ರೈಟ್ ಹೇಳು.
ಏ ರಣವಿಕ್ರಮ, ನನ್ನನ್ನು ಯಾರಂತ ತಿಳಿದುಕೊಂಡಿದ್ಯಾ? ನಾನು ಯಾರಂತ ನಿನಗೆ ಗೊತ್ತಿಲ್ಲಂತ ಕಾಣ್ತಿದೆ, ಅದಕ್ಕೆ ಈ ರೀತಿ ಸೊಕ್ಕಿನಿಂದ ಮಾತನಾಡ್ತಾ ಇದೆಯಾ? ನಿನ್ನ ಕೋಪ ಹೇಗೆ ಇಳಿಸ್ಬೇಕಂತ ಈ ಪ್ರಿಯಾಂಕನಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಸೊಕ್ಕು ಬರಲು ನಾನೇನು ನಿಮ್ಮ ಅಪ್ಪನ ಮನೆಯನ್ನ ತಿಂದು ಬದುಕಿಲ್ಲ. ವೀರನ ವಿಕ್ರಮನ ಕೋಪ ಇಳಿಸಲು ನೀವು ಸಾಧ್ಯವಿಲ್ಲ, ಆ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ನೋಡು, ಮೊದಲು ನಾನು ಯಾರಂತ ತಿಳಿದುಕೊಂಡು ಆಮೇಲೆ ಮಾತಾಡೋನು ಕಲಿತ್ಕೊ ನೀನು. ನಾನು ಯಾರು ಗೊತ್ತಾ ನಿನಗೆ?
ಏ ಪ್ರಿಯಾಂಕ, ನೀನು ಯಾರು ಎಂದು ತಿಳಿದುಕೊಂಡು ಮಾತನಾಡಲಿಕ್ಕೆ ನೀನೇನ್ ಮಹಾಶಿವ ಶರಣಿ ಅಕ್ಕ ಮಾದೇವಿನ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನ? ಹೋಗಲೇ ಹೋಗು. ನೀನೊಂದು ಚೂಡಿ ಹಾಕಿದ ನಾಡಿ ಹೆಣ್ಣೆಂದು ನನಗೆ ಚೆನ್ನಾಗಿ ಗೊತ್ತು.
ಏ ಸ್ಕೌಂಡ್ರಲ್, ಸೊತ್ತು ಹತ್ತು ಹಳ್ಳಿಗೆ ಅಣ್ಣ ಹಾಕುವ ಶ್ರೀಮಂತ ಶಿವರುದ್ರನ ತಂಗಿಯಾದ ನನಗೆ ಸೆಕ್ಕಂತ ಮಾತನಾಡ್ತಾ ಇದೆಯಲ್ಲ, ನಿನ್ನನ್ನು ಸುಮ್ಮನೆ ಬಿಡಲ್ಲ, ನಿನಗೊಂದು ಗತಿ ಕಾಣಿಸೇ ಕಾಣಿಸುತ್ತೇನೆ.
ಹೆಣ್ಣು ಪ್ರಿಯಾಂಕ, ನೀನು ಶಿವರುದ್ರ ಶಿವರುದ್ರನ ತಂಗಿಯಾದರೇನು, ರಾಜ್ಯವಂಶದ ರಕ್ತವಾದರೇನು? ಈ ರಣ ವಿಕ್ರಮ ಮನಸ್ಸು ಮಾಡಿದರೆ ಕ್ಷಣದಲ್ಲೇ ನಿನ್ನನ್ನು ಪೀಸ್ ಪೀಸ್ ಮಾಡಿ ಬೀದಿ ನರಿ ನಾಯಿಗಳಿಗೆ ಹಾಕಬೇಕಾಗುತ್ತದೆ. ಬಲು ಎಚ್ಚರ.
ನಿನ್ನ ಎಚ್ಚರ ಮಾತಿಗೆ ಹೇಳಿದ್ರೆ ಹೆಣ್ಣು ನಾನನ್ನ ಕಣೋ. ನೀನು ನನ್ನ ಮುಂದೆ ಇಷ್ಟೊಂದು ಹಾರಾಡ್ತಾನೆ ಮೇಲೆ ಈಗಲೇ ಪೊಲೀಸರಿಗೆ ಫೋನ್ ಮಾಡ್ತೇನೆ ತಾಳು. ಹಾಗಾದ್ರೆ
ಪೊಲೀಸ್ ಈರನ ವಿಕ್ರಮನ ಕಣ್ಣು ಸಲಾಂ ಹೊಡೆಯುತ್ತಾರೆ ಆ ಸಾವಿರಾರು ಪೊಲೀಸ್ ಕುಂಡಿಗಳು. ಅಂಥದ್ರಲ್ಲಿ ನನ್ನನ್ನು ಅರೆಸ್ಟ್ ಮಾಡಲು ಪೊಲೀಸ್ ಅಷ್ಟೇ ಅಲ್ಲ, ಮಿಲಿಟರಿ ಪೊಲೀಸ್ನವರಿಗೆ ಸಾಧ್ಯವಿಲ್ಲ.
ಅಂದ್ರೆ ನೀನು ಅಷ್ಟೊಂದು ಈ ಜಗದಲ್ಲಿ ಪುಂಡನಾಗಿರುವ್ಯಾ?
ಪುಂಡ ಪ್ರಚಂಡನೆಂದು ನೀನು ಚಂದ್ರನ ಚಳಿಯ ಮುಂದೆ ಜಂಬ ಕೊಚ್ಚಿಕೊಳ್ಳುವಂತ ವ್ಯಕ್ತಿ ನಾನಲ್ಲ. ನಾನ್ಯಾರು ಗೊತ್ತಾ? ಸೇಡಿಗಾಗಿ ಸಿಡಿದೆದ್ದ ಶಿವನಾಗದಲ್ಲಿ ಅಂಡರೇಟ ನಾಗ, ಬಿಳಿಲು ಹೊಕ್ಕ ಪುಂಡ ಹುಲಿಯಲ್ಲಿ ಟೈಗರ್ ಕರುಡ, kuruba ಹಚ್ಚುವ ಕುಂಕುಮದಲ್ಲಿ ಸೃಷ್ಟಿರಾಜ, ಜಗಲೆಚ್ಚಿದ ಮಗದಲ್ಲಿ ನರಸಿಂಹ, ಸ್ವಾಮಿಯ ಸಿಂಧೂರ ಲಕ್ಷ್ಮಣದಲ್ಲಿ ಸಿಂಧೂರ, ಕೇರಳದ ವೀರ ಕೇಸರಿಯಲ್ಲಿ ಪರಮಾತ್ಮ, ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆಯಲ್ಲಿ ಅಗ್ನಿದೇವ. ಈಗ ನಿನ್ನ ಮುಂದೆ ಕಾಣುತ್ತಿರುವ ಈ ಅವತಾರ ರಣವಿಕ್ರಮ. ಮುಂದೆ ಅವನು ರಣರಂಗದ ಕಣಕ್ಕೆ ಇಳಿದರೆ ಜಾಲಿನಲ್ಲಿ ಜಲಸಿಯ ಹೆಬ್ಬುಲಿ.
ನನ್ನ ಅವತಾರ ಸ್ವಲ್ಪ ಕೇಳಪ್ಪ ನೀನು. ಅದೇ ನಿನ್ನ ಮೊದಲಿನ ನಾಟಕದಲ್ಲಿ ನಾನು ಇಂದ್ರಕನು, ಎರಡನೇ ಅವತಾರದಲ್ಲಿ ಕವಿತಾ, ಮೂರನೇ ಅವತಾರದಲ್ಲಿ ಧನಲಕ್ಷ್ಮಿ ಕಣೋ, ನಾಲ್ಕನೇ ಅವತಾರದಲ್ಲಿ ನಾನು ಯಾರಂತ ಗೊತ್ತಿರ್ಬೇಕಲ್ಲ ನಿನಗೆ, ಸುಕನ್ಯಾ ಕಣೋ, ಏಳನೇ ಅವತಾರದಲ್ಲಿ ರೇಣುಕಾ ಕಣೋ, ಈಗಿನ ಅವತಾರದಲ್ಲಿ ಪ್ರಿಯಾಂಕಾ ಕಣೋ ನಾನು. ಈ ನನ್ನ ಅವತಾರ ಕೇಳಿದ ತಕ್ಷಣ ಸಿಡಿಲು ಬಂದಂತ ಹಾಗೆ ನಿಂತು ಬಿಟ್ಟೆ.
ಸಿಡಿಲು ಸಿಡಿಲು ಬಡೆಯ ಸಿಡಿಲನ್ನು ಮುಷ್ಟಿಯಲ್ಲಿ ಹಿಡಿದು ಬಿಸಾಕಬಲ್ಲೆ. ಹುಲಿ ಗುಡುಗು ಹುಡಿಯುತ್ತ ಬಂದರೆ ಹುಲಿಯನ್ನ ಹರಿದು ತಿನ್ನಬಲ್ಲೆ. ಅಂಥದ್ರಲ್ಲಿ ನಿನ್ನ ಅವತಾರ ಕೇಳಿದ ಕೂಡಲೇ ಸಿಡಲು ಬಡದಂತ ನಿಲ್ಲುವ ಹೇಡಿ ಈರನ ವಿಕ್ರಮಲ್ಲ ಪ್ರಿಯಾಂಕಾ. ಇನ್ನು ಕೆಲವೇ ಕ್ಷಣ ನೀನಿಲ್ಲಿ ನಿಂತರೆ ನಿನ್ನ ಹೆಣ ಬೀಳೋದು ಖಂಡಿತ.
ಅಯ್ಯಪ್ಪ, ಕಾಯಿ ನಿಂತ್ರಿ ಅಪ್ಪ ನಿಮ್ ಪಿಸ್ತೂಲ. ಅವರ ನೀವು ಇಲ್ಲಿ ಯಾಕೆ ನಿಂತ್ರಿ? ನೀವು ಬರ್ತಾರಂತ ಹೇಳಿ ಕಾರ್ ಹಿಡಿದು ತಗೊಂಡು ವಿಮಾನ ಏರ್ಪೋರ್ಟ್ ಹೋಗಿದ್ದೆ. ಅಲ್ಲಿ ಎಲ್ಲಿ ನೀವು ಕಾಣಿಸ್ಲಿಲ್ಲ. ನಿಮ್ಮ ಹಿಡ್ಕೋಂತ ಇತ್ಲಾಗ ಬಂದೆ. ಅಯ್ಯೋ ಯಪ್ಪ, ಹಣ.
ಲೇ ಬಚ್ಚ, ಚುಪ್ ಚುಪ್, ಸುಮ್ಮನೆ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಿಲ್ಲದ್ಯಾ? ಇಲ್ಲ ಅವರ ಜೊತೆಗೆ ನೀನೇ ಸಾಯ್ತ್ಯಾ?
ಅಯ್ಯೋ ಯಪ್ಪ, ಈ ಟೈಗರ್ ಬಂದ ಬಿಟ್ಟು ಊರಿಗೆ ಯಾಕೆ ಬಂದನ ಅಂತೀನಿ.
ಯಾಕ್ ಬಾಳ ಈ ರಣ ವಿಕ್ರಮ ಈ ಊರಿನಲ್ಲಿ ಕಂಡ ತಕ್ಷಣ ನಿನ್ನ ಹೆಸರು ನಿಂತು ಆಯ್ತಾ?
ಏ ರಣವಿಕ್ರಮ್, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ. ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸರಿಯಾದ ಶಿಕ್ಷೆ ಕೊಡ್ತಿದ್ರೆ ನನ್ನ ಹೆಸರು ಶ್ರೀಮಂತ ಪ್ರಿಯಾಂಕನಲ್ಲ ಕಣೋ.
ಅವರ ಈ ರಣವಿಕ್ರಮ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲವಾ? ಇವನಂತರ ಕೆಂಗೆತ್ತ ಹುಲಿ, ಮಹೇಂದ್ರ ತರ ಡೇಂಜರ್ ಮ್ಯಾನ್. ಅದಲ್ದೆ ಮುಂದ ಜೈಲಿನಲ್ಲಿ ಜಣಸಿ ಬಂದ ಹೆಬ್ಬುಲಿ, ಅದಾದ ನಂತರ ಕೆಂಗೆಟ್ಟ ಹುಲಿ ಮದನ್ ಕುಮಾರ್ ಸವಿ ನೆನಪಿಯಾಗಿ ಜೂನಿಯರ್ ಕೆಂಗೆಟ್ಟ ಹುಲಿಯಾಗು ಮುಂಚೂಚನ ದಿಶನವ. ಇವನು ಸಬರ್ ನಮ್ ಬ್ಯಾನ್ ನಡ್ರಿ ಅವರ ಮನೆಗೆ ಹೋಗಿ ನಡ್ರಿ ಮನೆಗೆ.
ಸುರುದ್ರ, ಈ ರಣ ವಿಕ್ರಮನ ತಂಟಕ್ಕೆ ನೀನು ಬಂದರೆ ಎಂದರುವ ನಾಳವಾದರೂ ನಿನ್ನ ಸೊಕ್ಕನ್ನು ಅಡಗಿಸಿ ನಿನ್ನ ದೇಹದ ಮಾಂಸವನ್ನು ಬೀದಿ ನರಿ ನಾಯಿಗಳಿಗೆ ಹಾಕಬೇಕಾಗುತ್ತದೆ. ಬೋಲು ಎಚ್ಚರ. ಮೇರೆ ನಾಮ್ ರಣವಿಕ್ರಮ್.
ಇಪ್ಪತ್ತೈದು ವರ್ಷಗಳ ಹಿಂದೆ kuruba ಸಂಘದ ಅಧ್ಯಕ್ಷನಾದ ಆ ಅಮರ ವೀರನನ್ನು ಈ ರಣರುದ್ರನಿಂದಲೇ ಕೊಲೆ ಮಾಡಿಸಿ ಮಾತಿನ ಪ್ರಕಾರ ನನಗೆ ಕೊಡಬೇಕಾದ ಐದು ಲಕ್ಷ ಹಣ ಕೊಡದೆ ಮೋಸ ಮಾಡಿದನಲ್ಲ ಆ ಶಿವರುದ್ರ, ಉಂಡ ತಾಟಿನಲ್ಲಿ ಉಚ್ಚಿ ಒಯ್ಯುವ ಶಿವರುದ್ರ, ಮುಂದೆ ನೀ ನನಗೆ ಈ ತರ ಮೋಸ ಮಾಡಬಹುದೆಂದು ನಾನು ತಿಳಿದುಕೊಂಡೆ. ಅಂದು ನಾ kuruba ಸಂಘದ ಅಧ್ಯಕ್ಷನಾದ ಆ ಅಮರವೀರ ಹಾಗೂ ಅನ್ನಪೂರ್ಣನನ್ನು ಕೊಂದು ಅವರ ಮನೆಗೆ ಬೆಂಕಿ ಹಚ್ಚಿದಾಗ ನಾ ಹಚ್ಚಿದ ಬೆಂಕಿಯಲ್ಲಿ ಸುಟ್ಟು ಸತ್ತ ಹೋಗಬೇಕಾದ ಆ ಅಮರವೀರನ ಅವಳಿ ಮಕ್ಕಳಲ್ಲಿ ಒಂದು ಕೂಸಾದ ರಣವಿಕ್ರಮನನ್ನು ನಾನು ತಂದು ಸಾಕಿರುವೆ. ನಿಮ್ಮಂತ ದ್ರೋಹಿಗಳಿಗೆ ತಕ್ಕ ಸಿಂಹದ ಮರಿಯನಾಗಿ ಆ ರಣವಿಕ್ರಮನಿಂದಲೇ ನಿಮ್ಮ ಅಂತ್ಯ. ನಂತರ ನಿನ್ನ ತಂಗಿ ಪ್ರಿಯ ಈ ರಣರುದ್ರನ ಪಾಂಜರನಾಗಿ ನಿಮ್ಮಣ್ಣ ಶಿವರುದ್ರ ನನಗೆ ಮಾಡಿದ ಮೋಸದ ಸೇಡಿಗಾಗಿ ನಿಮ್ಮಣ್ಣನನ್ನು ಕೊಲೆಗೈದು ಕಿತ್ತಳೆ ಗೊಂಬೆಯಂತೆ ನಿನ್ನನ್ನು ನನ್ನ ಅರಮನೆಗೆ ಮಹಾರಾಣಿ ಮಾಡಿಕೊಂಡು ಸೇಡಿನ ಕ್ರಾಂತಿಯಲ್ಲಿ ಉರಿತಿರುವ ನನ್ನ ಒಡಲನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ದಂಡೆದೆಯ ದಂಡೆಗಳಲ್ಲಿ ರಣರುದ್ರನೇ ಅಲ್ಲ.
ನಮಸ್ಕಾರ ಸರ್.
ಏ ಯಾರೋ ನೀನು?
ನಾನು ಸರ್ ಪರಮಶಿವನ ತಮ್ಮ ಪ್ರಶಾಂತ್.
ಒಳಗಡೆ ಬರ್ಬೇಕಾದ್ರೆ ಈ ರಣರುದ್ರ ಪರ್ಮಿಷನ್ ತೆಗೆದುಕೊಂಡು ಬರ್ಬೇಕೆನ್ನೋದು ಪರಿಚಯ.
ಹೊರಗಡೆ ಯಾರು ಕಾಣಿಸಲ್ಲ ಸರ್, ಅದಕ್ಕೆ ಕೇಳದೆ ಒಳಗೆ ಬಂದು ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್.
ಯಾರು ಕಾಣಿಸಿಲ್ಲವೆಂದು ಒಳಗಡೆ ಬಂದು ಮನೆಯಲ್ಲಿ ಯಾರು ಕಾಣಿಸಿಲ್ಲವೆಂದು ಹಣ ದೋಚಿಕೊಂಡು ಹೋಗಲು ಬಂದಿರುವೆಯಾ ಹುಚ್ಚ?
ಮನೆಯಲ್ಲಿ ಯಾರು ಕಾಣಿಸಲ್ಲವೆಂದು ಹಣ ಕದ್ದು ಕಳ್ಳ ಕದಮನೆಂದು ಕರೆಸುವ ಕೊಳ್ಳುವ ಕೆಟ್ಟ ಮನುಷ್ಯ ನಾನಲ್ಲ ಸರ್.
ಹಾಗಾದರೆ ನನ್ನ ಮನೆಗೆ ಬಂದ ಕಾರಣ?
ನನಗೆ ನನಗೆ ಮುಂದಿನ ವಾರ ಪೇಸೈಗ್ ನೌಕರಿ ಬರುವುದಿದೆ. ನನ್ನನ್ನ ಪರಮಶಿವ ಅವರಿವರ ಕಾಲು ಹಿಡಿದು ಎರಡೂವರೆ ಲಕ್ಷ ಹಣ ಕೂಡಿಸಿದ್ದಾರೆ. ಇನ್ನು ಉಳಿದ ಐವತ್ತು ಸಾವಿರ ನಿಮ್ಮಲ್ಲಿ ಕೇಳಲು ಬಂದಿರುವೆ. ದಯವಿಟ್ಟು ಹಣ ಕೊಟ್ಟು ಪುಣ್ಯ ಕಟ್ಟುಕೊಳ್ಳಿ ಸರ್.
ಐವತ್ತು ಸಾವಿರ ಬೇಡಿದವರಿಗೆ ಬೇಡಿದಷ್ಟು ಹಣ ಕೊಟ್ಟರೆ ಮುಂದೆ ಈ ರಣರುದ್ರ ಬೀದಿ ಭಿಕ್ಷಕನಾಗಬೇಕಾಗುತ್ತದೆ. ಪ್ರಶಾಂತ್, ಇಲ್ಲಿಂದ ಹೊರಟು ಹೋಗು.
ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳಿಬಿಡಿ ಸರ್. ಈ ಬಡವನ ಮೇಲೆ ಕರುಣೆ ತೋರಿಸಿ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ಇರದಿದ್ದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತೆ.
ಲೇ ಮಗನ ಪ್ರಶಾಂತ್, ನಿನಗೆ ಹಣ ಕೊಟ್ಟು ನಿನ್ನನ್ನು ನೌಕರಿಗೆ ಕಳಿಸಿ ನಿನ್ನನ್ನು ದೊಡ್ಡ ಅಧಿಕಾರನಾಗಿ ಮಾಡಲು ನೀನೇನು ನಮ್ಮ ಕರುಳಿನ ಕುಡಿನ?
ಏ ಸಾಹುಕಾರ, ಬಾಯಿ ಬಿಗಿ ಹಿಡಿದು ಮಾತನಾಡು. ನೀನು ನನಗೆ ಹಣ ಕೊಡದಿದ್ದರೆ I don't care. ನನ್ನ ತಾಯಿಯನ್ನು ಮತ್ತೊಬ್ಬರಿಗೆ ಹೋಲಿಸಿ ಮಾತನಾಡಿದರೆ ನಿನ್ನ ಹೊಟ್ಟೆಯನ್ನು ಬಗೆದು ಬಿಸಿ ರಕ್ತವನ್ನು ಕುಡಿಯಬೇಕಾಗುತ್ತದೆ. ಎಚ್ಚರ. ನಿನ್ನಂತ ನೀನು ಹಣ ಕೊಡದಿದ್ದರೆ ನನಗೇನು ಸಂಕೋಚ ಇಲ್ಲ. ನೋಡಿ, ನೀನು ನಿನ್ನಂತ ಹಲಕಟ್ಟ ಬುದ್ಧಿಯವರ ಜೊತೆಗೆ ನಾನು ಹಣ ಇಸಿಕೊಂಡು ಹೋದರೆ ನಿನ್ನಂತ ಹಲಕಟ್ಟ ಬುದ್ಧಿ ನನಗೂ ಬಂದಿತು. ಬರುತ್ತೇನೆ ಶ್ರೀಮಂತರೇ, ಗುಡ್ ಬಾಯ್.
ಲೇ ಸಕ್ಕಿನ ಕೊಂಡ ಪ್ರಶಾಂತ್, ನನ್ನ ಮನೆಗೆ ಬಂದು ನನಗೆ ಸಣ್ಣನಂತೆ ಚೆಲ್ಲು ತಿರುಗಿ ಹೋದಿಯಾ ಕೆಟ್ಟ ಸೋಳೆ ಮಗನೇ. ಇಂದಿಲ್ಲ ನಾಳೆ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಗಂಡದೆಯ ಗಂಡುಗಲಿ ರಣರುದ್ರನೇ ಅಲ್ಲ.